Welcome to YouTube channel.
ನಮಸ್ಕಾರ.
ಸರ್, ನಮ್ಮ ವೀಕ್ಷಕರಿಗೆ ಫಸ್ಟು ನಿಮ್ಮ ಕಂಪನಿ ಬಗ್ಗೆ ತಿಳಿಸ್ಕೊಡಿ ಸರ್.
ನಮ್ಮ ಕಂಪ್ನಿ ನೋಡಿ, ನಮ್ಮದು Arishin Masala ಅಂತ ಬ್ರ್ಯಾಂಡ್ ಮಾಡಿ ಈಗ ಸೆಕೆಂಡ್ ಇಯರ್ ರನ್ನಿಂಗ್ ಇದೆ. ಆ್ಯಕ್ಚುಲಿ ನಮ್ಮದು ಇದು ಬಂದು ಫ್ಯಾಮಿಲಿ ಬಿಸ್ನೆಸ್ಸು. ಒಂದು thirty five to forty years ಬ್ಯಾಕೇನೆ ಇದನ್ನು ಮಾಡ್ತಾಯಿದ್ವು. ಈಗ ಒಂದು ನಮಗೊಂದು ಹೊಸದಾಗಿ ಒಂದು ಸಪ್ರೇಟ್ ಬ್ರ್ಯಾಂಡ್ ಮಾಡಬೇಕಂತ ಹೇಳಿ ಬ್ರ್ಯಾಂಡೆಡ್ ಮಾಡೋಣ ಅಂತ Arishin Masala ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಸೆಕೆಂಡ್ ಇಯರ್ ಆಗಿದೆ Arishin Masala ಅಂತ ಶುರು ಮಾಡಿ.
ಓಕೆ ಸರ್. ಸರ್, ನಮ್ಮ ವೀಕ್ಷಕರಿಗೆ ಇವತ್ತಿನ ವಿಡಿಯೋದಲ್ಲಿ ಏನು ಬಿಸ್ನೆಸ್ ಆಪರ್ಚುನಿಟಿ ಕೊಡ್ತಿದ್ದೀರಾ ಸರ್ ನಿಮ್ಮ ಕಂಪನಿಯಿಂದ?
ನಮ್ಮದ್ರಲ್ಲಿ ಎರಡು ಥರ ಬಿಸ್ನೆಸ್ ಆಪರ್ಚುನಿಟಿ ಇದೆ. ಒಂದು ಬಂದು ಡಿಸ್ಟ್ರಿಬ್ಯೂಟರ್ಶಿಪ್ಪು, ನೆಕ್ಸ್ಟ್ ಸೆಕೆಂಡ್ ಬಂದು ಸೂಪರ್ ಸ್ಟಾಕಿಸ್ಟ್ಶಿಪ್ಪು, ಮತ್ತು third C and F agent ಬರ್ತದೆ.
ಓಕೆ ಓಕೆ ಹಾಂ,
ಈಗ ಸದ್ಯಕ್ಕೆ ನಾವು ಡಿಸ್ಟ್ರಿಬ್ಯೂಟರ್ಶಿಪ್ ಮತ್ತು ಸೂಪರ್ ಸ್ಟಾಕಿಸ್ಟ್ಶಿಪ್ ಕೊಡ್ತಾ ಇದ್ದೀವಿ. ಅಲ್ಲಿ ಎಕ್ಸ್ಟ್ರಾ ಡೆಪಾಸಿಟ್ ಇಲ್ಲ, ಪ್ರಾಡಕ್ಟ್ ಕೊಟ್ಬಿಡ್ತೀವಿ.
ಇವ್ರಿಗೆ ಬಿಸ್ನೆಸ್ ಮಾಡೋಕ್ಕೆ ಗೊತ್ತಿರಲ್ಲ ಒಬ್ಬೊಬ್ರಿಗೆ. ಈಗ ಬಿಸ್ನೆಸ್ ಒಬ್ಬೊಬ್ರಿಗೆ ಇದೇ ಫೀಲ್ಡಲ್ಲಿ ಇರ್ತಾರೆ, ಅವ್ರ ಬಿಸ್ನೆಸ್ ಮಾಡೋಕೆ ತುಂಬ ಈಸಿ ಇರುತ್ತೆ. ಈಗ ಹೊಸ್ದಾಗಿ ನಾನು ಬಿಸ್ನೆಸ್ ಮಾಡಬೇಕು ಸರ್, ನನಗೇನು ಒಂಚೂರು ಏನು ಬಿಸ್ನೆಸ್ ಬಗ್ಗೆ ಚೂರು ಗೊತ್ತೇ ಇಲ್ಲ ಅಂಥವ್ರು ಬಿಸ್ನೆಸ್ ಶುರು ಮಾಡ್ಬೇಕಂತ ಇರ್ತಾರೆ ಸರ್, ವೀಡಿಯೋಗಳು ನೋಡ್ತಾ ಇರ್ತಾರೆ. ಅಂಥವ್ರಿಗೆ ನಿಮ್ಮ ಕಡೆಯಿಂದ ಫ್ರೀಯಾಗಿ ಟ್ರೈನಿಂಗ್ ಏನಾದ್ರು ಪ್ರೊವೈಡ್ ಮಾಡ್ತೀರಾ ಸರ್? ಯಾವ ರೀತಿ ಬಿಸ್ನೆಸ್ ಮಾಡಬೇಕು, ಯಾವ ರೀತಿ ಮಾರ್ಕೆಟಿಂಗ್ ಮಾಡಬೇಕು, ಪ್ರತಿಯೊಂದು ನೀವೇ ತಿಳಿಸ್ಕೊಡ್ತೀರಾ ಸರ್?
ಹೌದೌದು, ಈಗ ಹೊಸದಾಗಿ ಮಾಡ್ತಾರೆ ನೋಡಿ. ಹಳಬರಾದರೆ ಇದು ಯಾವುದು ಸಮಸ್ಯೆ ಬರಲ್ಲ, ಅವ್ರಿಗೆಲ್ಲ ಗೊತ್ತಿರುತ್ತೆ, ಅವ್ರು ತೊಗೊಂಡೋಗಿ ಡೈರೆಕ್ಟಾಗಿ ಮಾಡ್ಕೊಳ್ತಾರೆ.
ಹ್ಞೂ
ಈಗ ಹೊಸದಾಗಿ ಮಾಡಬೇಕು, ಫ್ರೆಷರು, ಕೆಲವರು ಎಜುಕೇಷನ್ ಮುಗಿಸಿ ಶುರು ಮಾಡೋಣ ಅಂತ ಬರ್ತಾರೆ, ಕೆಲವರು ಬೇರೆ ಏನೋ ಕೆಲಸ ಮಾಡ್ತಾ ಇರ್ತಾರೆ, ಅವರು ಬಂದು ಬಿಸ್ನೆಸ್ ಮಾಡಬೇಕು ಅಂತ ಇರ್ತಾರೆ.
ಓಕೆ, ಹೌದು.
ಆ ಥರದವ್ರಿಗೆ ನಾವು ಇಲ್ಲೇ ಒಂದಿನ ಅವರು ಬಂದರೆ ಇಲ್ಲಿ ನಮ್ಮ ಫ್ಯಾಕ್ಟ್ರಿ ಹತ್ರ ಅವ್ರಿಗೆ ಒಂದು ಟ್ರೈನಿಂಗ್ ಥರ ನಾವು ಇಲ್ಲೇ ಹೇಳ್ಕೊಡ್ತೀವಿ, ಹೇಗೆ ಮಾರ್ಕೆಟಿಂಗ್ ಮಾಡಬೇಕು, ಹೇಗೆ ಸೇಲ್ಸ್ ಮಾಡಬೇಕು, ಯಾವ ಥರ ಬಿಸ್ನೆಸ್ ಮಾಡಬೇಕು ಅಂತ.
ಹ್ಞೂ ಓಕೆ,
ಅವರು ಇಲ್ಲಿಂದ ಕಲ್ತ್ಕೊಂಡು ಮಾಡ್ಬೋದು. ಆ ಇನ್ ಬಿಟ್ವೀನ್ ಅವರು ಟ್ರೈನಿಂಗ್ ತೊಗೊಂಡು ಹೋದ್ಮೇಲೆ ಅವ್ರಿಗೆ ಮತ್ತೆ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಮಾರ್ಕೆಟಿಂಗ್ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ನಾನು ಅವ್ರಿಗೆ ಎಲ್ಲರ ಥರ ಗೈಡ್ ಮಾಡಿಕೊಡ್ತೀನಿ ಫೋನ್ನಲ್ಲೇ.
ಎಲ್ಲ ಥರ ಗೈಡ್ ಕೂಡ ನೀವು ಮಾಡಿಕೊಡ್ತೀರಾ.
ಹೌದು ಹೌದು
ಹೊಸ್ದಾಗಿ ಬಿಸ್ನೆಸ್ ಮಾಡೋಕೆ ಗೊತ್ತಿಲ್ಲ ಅಂದರೂ ಪೂರ್ತಿಯಾಗಿ ಟ್ರೈನಿಂಗ್ ಮಾಡಿ ಯಾವ ರೀತಿ ಬಿಸ್ನೆಸ್ ಮಾಡೋಕೆ ಪ್ರತಿಯೊಂದು ನೀವೇ ತಿಳಿಸ್ಕೊಡ್ತೀರಾ.
ಹೌದು ಹೌದು.
ಓಕೆ ಸರ್, ಈಗ ನಮ್ಮ ವೀಕ್ಷಕರಿಗೆ ಏನು ಡೌಟ್ ಬರುತ್ತೆ ಅಂದರೆ, ಬೇಕಾದಷ್ಟು ಬ್ರ್ಯಾಂಡ್ಗಳಿದಾವೆ ಸರ್, ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ಇಂಡಿಯಾದಲ್ಲಾಗಿರ್ಬೋದು, ಬೇಕಾದಷ್ಟು ಬ್ರ್ಯಾಂಡ್ಗಳಿದಾವೆ. ಏನಕ್ಕೆ ನಿಮ್ಮ ಹತ್ರನೇ ಬಂದು ಬಿಸ್ನೆಸ್ನ ಶುರು ಮಾಡಬೇಕು ಸರ್ ನಮ್ಮ ವೀಕ್ಷಕರು?
ನೋಡಿ, ಬ್ರ್ಯಾಂಡ್ಗಳು ಸುಮಾರು ಬ್ರ್ಯಾಂಡ್ಗಳಿದೆ. ಈಗ ನಮ್ಮ ಬ್ರ್ಯಾಂಡ್ನಲ್ಲಿ ಏನಂದರೆ ನಾವು ಯಾವುದೇ ರೀತಿಯ ಕೆಮಿಕಲ್ಸ್ ಆಗಲಿ ಪ್ರಿಸರ್ವೇಟಿವ್ಸ್ ಆಗಲಿ ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ.
ಹಾಂ,
ನಮ್ಮದು homely made purity, quality hundred percent premium quality ಕೊಟ್ಟಿದ್ದೀವಿ.
ಓಕೆ ಸರ್, ಈಗ ನಮ್ಮ ಈಗ ಹೊಸ ಪ್ರಾಡಕ್ಟೇ ನೀವು ಓನಾಗಿ ಮಾಡ್ತಾಯಿದ್ದೀರ ಅಂತ ಹೇಳಿದ್ರಿ. ಈಗ ನಮ್ಮ ಗೌರ್ಮೆಂಟ್ ಕಡೆಯಿಂದ ತಗೊಳ್ಳೋದಾದ್ರೆ ಲೈಸೆನ್ಸ್ಗಳೆಲ್ಲ ಪೂರ್ತಿ ಫುಡ್ ಲೈಸೆನ್ಸ್ ಎಲ್ಲ ನೀವು ತಗೊಂಡಿದ್ದೀರಾ ಸರ್?
ಹಾಂ, ನಮ್ಮದ್ರಲ್ಲಿ ನೋಡಿ, ನಮ್ಮದು ಮ್ಯಾನುಫ್ಯಾಕ್ಚರರ್ ಲೈಸೆನ್ಸ್ ಇದೆ, F S S I licence ಮಾಡಿಸಿದ್ದೀವಿ. ನಿಮ್ಗೆ ತೋರಿಸ್ತೀನಿ ಅದನ್ನು.
ಹಾಂ,
ನಮ್ಮದು ಪ್ರತಿ ಪ್ಯಾಕೆಟ್ ಮೇಲೂ ನಮ್ಮದು ಅದ್ರ ಮೇಲೆ ಡಿಸ್ಪ್ಲೇ ಇರುತ್ತೆ, ಪ್ರತಿ ಪ್ಯಾಕೆಟ್ ಮೇಲೂ ಅದನ್ನು ಪ್ರಿಂಟೆಡ್ ಮಾಡಿರ್ತೀವಿ.
ಓಕೆ.
F S S I licence ಇದೆ, ಜಿ ಎಸ್ ಟಿ ಇದೆ, ಮತ್ತು ಎಮ್ ಎಸ್ ಎಮ್ ಇ ಇದೆ.
ಹ್ಞೂ
ಪ್ರತಿಯೊಂದು ಲೈಸೆನ್ಸ್ ತೊಗೊಂಡೇ ಮಾಡ್ತಾಯಿದ್ದೀವಿ. ಅವ್ರು ಬೇಕಾದರೆ ಎಲ್ಲಿ ಬೇಕಾದರೆ ಯಾರು ಬೇಕಾದರೂ ಚೆಕ್ ಮಾಡ್ಕೊಳ್ಬೋದು. ಮತ್ತು ನಮ್ಮ ಪ್ರಾಡಕ್ಟು ಅಷ್ಟೇ ಲ್ಯಾಬ್ ಟೆಸ್ಟೆಡು, ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಆಗಲಿ ಕೆಮಿಕಲ್ಸ್ ಆಗಲಿ ಯಾವುದ್ರನ್ನಲ್ಲೂ ನಾವು ಯೂಸ್ ಮಾಡಿಲ್ಲ. ಕಲರ್ ಕಲರ್ಸ್ ಆಗಲಿ ಅಥವಾ ಪ್ರಿಸರ್ವ್ ಆರ್ಟಿಫಿಷಿಯಲ್ ಪ್ರಿಸರ್ವೇಟಿವ್ಸು ಕೆಮಿಕಲ್ಸ್ ಇದು ಯಾವುದೂ ಯೂಸ್ ಮಾಡದೆ ನಾವು ನ್ಯಾಚುರಲ್ ಪ್ರಿಸರ್ವೇಟಿವ್ಸು ನ್ಯಾಚುರಲ್ ಕಲರಿಂಗ್ ಇದೆ. ಯಾರು ಇದನ್ನು ಯೂಸ್ ಮಾಡ್ತಾರಲ್ಲ ಅವ್ರಿಗೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ.
ಓಕೆ ಸರ್, ನಮ್ಮ ವೀಕ್ಷಕರಿಗೆ ನಿಮ್ಮ ಕಂಪನಿಲಿ ಏನೇನು ಪ್ರಾಡಕ್ಟ್ಗಳು ಸಿಗುತ್ತೆ ಸರ್?
ಹಾಂ, ನಮ್ದು ಇವಾಗ ಒಂಬತ್ತು ಪ್ರಾಡಕ್ಟ್ಸ್ ಇದೆ ನಮ್ಮ ಕಂಪ್ನೀಲಿ.
ಹಾಂ
ಈಗ ನಮ್ಮದು ಅಂದರೆ ಡಿಫ್ರೆಂಟ್ ಗ್ರಾಮೇಜಸಲ್ಲಿ ಸಿಗುತ್ತೆ. ಐದು ರೂಪಾಯಿಂದ ಹಿಡ್ಕೊಂಡು ಐದು ರೂಪಾಯಿ ಪ್ಯಾಕೆಟ್ಸು, ಹತ್ತು ರೂಪಾಯಿ ಪ್ಯಾಕೆಟ್ಸು, ಐವತ್ತು ಗ್ರಾಮು, ನೂರು ಗ್ರಾಮು, Two hundred gram, five hundred gram, one K G.
ಹಾಂ ಹ್ಞೂ ಹಾಂ
ಮತ್ತು ಬೇರೆ ಯಾರಾದರೂ ಬೇರೆ ಕಡೆ ಸಪ್ಲೈ ಮಾಡೋಂಥವ್ರು ಇರ್ತಾರೆ, ಅಂಥವ್ರಿಗೆ five K G packets, twenty K G bags ಈ ಥರನೂ ಕೊಡ್ತಾ ಇದ್ದೀವಿ.
ಹಾಂ
ಡಿಪೆಂಡ್ಸ್ ಆನ್ ಅವ್ರ ರಿಕ್ವೈರ್ಮೆಂಟ್, ಅವ್ರದ್ದು ರಿಕ್ವೈರ್ಮೆಂಟ್ ಯಾವ ಥರ ಇದೆಯೋ ಆ ಥರ ನಾವು ಪ್ಯಾಕೇಜಸ್ ಮಾಡ್ಕೊಡ್ತೀವಿ.
ಓಕೆ.
ನಮ್ಮದು ಬಂದು ಇವಾಗ ಪ್ರೆಸೆಂಟ್ಲಿ ಬಂದು ಒಂಬತ್ತು ಪ್ರಾಡಕ್ಟ್ ಇದೆ. ನಾವು ಕಂಪ್ನಿ ಸ್ಟಾರ್ಟ್ ಮಾಡಿದಾಗ ಹೋದ ನಾವು ಲಾಸ್ಟ್ ಇಯರ್ನಲ್ಲಿ ಕಂಪ್ನಿ ಸ್ಟಾರ್ಟ್ ಮಾಡಿದಾಗ ನಮ್ಮ ತ್ರೀ ಪ್ರಾಡಕ್ಟ್ಸ್ ಇತ್ತು.
ಒಂಬತ್ತು ಪ್ರಾಡಕ್ಟು. ಹ್ಞೂ
ನಾವು ಎವ್ರಿ ತ್ರೀ ಟು ಫೋರ್ ಮಂತ್ಸ್ಗೆ ತ್ರೀ ತ್ರೀ ಪ್ರಾಡಕ್ಟ್ಸ್ ಆ್ಯಡ್ ಮಾಡ್ತಾ ಇದ್ದೀವಿ.
ಓಕೆ.
ಇವಾಗವರೆಗೂ ಒಂಬತ್ತು ಪ್ರಾಡಕ್ಟ್ಸ್ ನಮ್ಮ ಹತ್ರ ರೆಡಿ ಇದೆ.
ಹಾಂ
ಇನ್ನು ಈಗ ನೆಕ್ಸ್ಟ್ ನಮ್ಮ ಮತ್ತೆ ಎರಡರಿಂದ ಮೂರು ತಿಂಗಳಲ್ಲಿ ಮತ್ತೆ ಒಂದು ನಾಲ್ಕು ಪ್ರಾಡಕ್ಟ್ ಆ್ಯಡ್ ಮಾಡ್ತಾ ಇದ್ದೀವಿ. ಯಾವ್ದ್ಯಾವುದು ಅಂತ ಹೇಳಿದ್ರೆ ಫಿಶ್ ಮಸಾಲ, ಪುಳಿಯೋಗರೆ, ರಸಂ ಪೌಡರು ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು.
ಹ್ಞೂ
ಇದು ನಾಲ್ಕನ್ನು ಮತ್ತೆ ಈಗ ಒಂದು ಎರಡರಿಂದ ಮೂರು ತಿಂಗಳಲ್ಲಿ ಮತ್ತೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ.
ಓಕೆ, ಪ್ರೆಸೆಂಟ್ ಈಗಿರೋ ಪ್ರಾಡಕ್ಟ್ಗಳು ಏನೇನು ಸಿಗುತ್ತೆ ಸರ್ ನಿಮ್ಮ ಹತ್ರ?
ತೋರಿಸ್ತೀನಿ ಬನ್ನಿ. ನೋಡಿ, ಇದು ಒಂಬತ್ತು ಪ್ರಾಡಕ್ಟ್ಸ್ ಇದೆ ನಮ್ಮದು.
ಓಕೆ
ನೋಡಿ, ಇದು ಟರ್ಮರಿಕ್ ಪೌಡರು, ಅರಿಶಿಣದ ಪುಡಿ, ಟರ್ಮರಿಕ್ ಪೌಡರು.
ಓಕೆ, ಅರಿಶಿನ ಪುಡಿ. ಓಕೆ ಓಕೆ ಹಾಂ
ನೋಡಿ, ಇದ್ರಲ್ಲೂ ನಮ್ಮದು F S S I licence ಅಂತ ಆವಾಗಲೇ ನಾನು ಹೇಳಿದ್ನಲ್ಲ, ನಮ್ಮದು ಮ್ಯಾನುಫ್ಯಾಕ್ಚರರ್ ಲೈಸೆನ್ಸ್ ಇದೆ, ಇದು state licence, F S S I licence ಇದೆ,
ಹೌದು ಸರ್. Okay. ಹಾಂ
ಎಲ್ಲ ಅಪ್ ಟು ಡೇಟ್ ಇದೆ, ಯಾವುದ್ರಲ್ಲೂ ಏನು ಪ್ರಾಬ್ಲಮ್ ಇಲ್ಲ.
ಹಾಂ
ಮತ್ತು ನಮ್ಮದು ಬಾರ್ಕೋಡು ಇರುತ್ತೆ.
ಓಕೆ.
ಯಾರಾದರೂ ಅವರು ಈಗ ಬೇರೆ ಮಾಲ್ಗಳಿರುತ್ತೆ, ಕೆಲವು ಶಾಪಿಂಗ್ ಮಾಲ್ಗಳಲ್ಲಿ ಸೇಲ್ಸ್ ಮಾಡಬೇಕು ಅಂತ ಇರ್ತಾರೆ ಡಿಸ್ಟ್ರಿಬ್ಯೂಟ್ರು, ಸೂಪರ್ ಮಾರ್ಕೆಟ್ಗಳು ಈ ಥರದ್ರಲ್ಲಿ ಅವರು ಸೇಲ್ ಮಾಡೋದಕ್ಕೆ ಬಾರ್ ಕೋಡಿಂಗ್ ಕೂಡ ಇರುತ್ತೆ.
ಹೌದು. ಹಾಂ, ಈಗ ಸೂಪರ್ ಮಾರ್ಕೆಟ್ ಆಗಿರ್ಬೋದು. ಹಾಂ
ಸ್ಕ್ಯಾನ್ ಮಾಡಿದ್ರೆ ಬಾರ್ ಕೋಡ್ ಓಪನ್ ಆಗ್ತದೆ.
okay ಓಕೆ
ಸೊ ನೋಡಿ, ಇದು ಟರ್ಮರಿಕ್ ಆಯಿತು.
okay.
ಇದು ಬಂದು ಬಿರಿಯಾನಿ ಪೌಡರು.
Biryani powders.
ಹಾಂ, ಇದು ಟೆನ್ ಇದೆಲ್ಲ ಟೆನ್ ರುಪೀಸ್ದಿದೆ.
ಓಕೆ
ಮತ್ತು ಫಿಫ್ಟಿ ಗ್ರಾಮ್ಸ್, ಹಂಡ್ರೆಡ್ ಗ್ರಾಮ್ಸ್ ಇದ್ರನ್ನಲ್ಲೇ ಬರ್ತದೆ. Two hundred grams, five hundred grams, one K G ಇದೇ ಇದೇ ಇದ್ರನ್ನಲ್ಲೇ ಬರ್ತದೆ.
okay. ಹಾಂ
ಎಲ್ಲ ಈ ನಮ್ಮದು ಒಂಬತ್ತು ಪ್ರಾಡಕ್ಟಲ್ಲೂ ಎಲ್ಲ different ಗ್ರಾಮೇಜಸ್ ಸಿಗ್ತದೆ.
okay sir. Okay okay.
ಇದು ಬಂದು ಗರಂ ಮಸಾಲ ಇದು.
Garam masala.
ಹಾಂ, ಎಲ್ಲ ಪ್ರಾಡಕ್ಟಲ್ಲೂ ನಮ್ಮದು F S S I licence ಎಲ್ಲದರಲ್ಲೂ ಹಾಕ್ಸಿರ್ತೀವಿ.
Okay
ನೋಡಿ, ಇಲ್ಲಿ ಹಾಕ್ಸಿದ್ದೀವಿ, ಎಲ್ಲದರಲ್ಲೂ ಇರ್ತದೆ.
okay. ಹೌದೌದು ಸರ್, ಎಫ್ ಎಸ್ I ಮಾರ್ಕೆಲ್ಲಿದೆ.
ಮತ್ತು ಒನ್ ಇಯರ್ ಎಕ್ಸ್ಪೀರಿ ಇರುತ್ತೆ ನಮ್ಮದು.
ಒನ್ ಇಯರು.
ನೋಡಿ, ಇದು ಫಿಫ್ಟಿ ಫಿಫ್ಟಿ ಗ್ರಾಮ್ ಪ್ರಾಡಕ್ಟ್ ಇದು.
Okay.
M R P forty ಇದೆ.
ಹಾಂ
ಸೆವೆನ್ ಟ್ವೆಂಟಿ ಫೈವಿಂದ ಮ್ಯಾನುಫ್ಯಾಕ್ಚರ್ ಆಗಿರೋದು ಸೆವೆನ್ ಟ್ವೆಂಟಿ ಸಿಕ್ಸ್ವರೆಗೂ ಇದೆ.
ಹಾಂ
ಒನ್ year ಇರುತ್ತೆ ಇದಕ್ಕೆ ಎಕ್ಸ್ಪೈರಿ ಡೇಟ್.
okay, one year.
ಹೌದೌದು, ಎಲ್ಲ ಪ್ರಾಡಕ್ಟು ಒನ್ ಇಯರ್ ಇರುತ್ತೆ ನಮ್ಮದು.
ಓಕೆ.
ನೆಕ್ಸ್ಟ್ ನೋಡಿ, ಇದು ಮಟನ್ ಮಸಾಲ.
Mutton masala.
ಹಾಂ, ಇದು ಮಟನ್ masala.
Okay Okay.
ಇದು chicken kebab powder.
Chicken kebab powder.
ಹೌದು,
ಓಕೆ.
ಇದು ಚಿಲ್ಲಿ ಪೌಡ್ರು, ಮೆಣಸಿನ ಪುಡಿ.
Chilli powder.
ಹಾಂ, ಚಿಲ್ಲಿ ಪೌಡ್ರ್ ಇದು.
ಓಕೆ okay sir.
ಇದು ಧನಿಯಾ ಪೌಡರು, ಕೊರಿಯಂಡರ್ ಪೌಡರ್.
ಓಕೆ, ಧನಿಯಾ ಪೌಡರ್.
ಹೌದು, ಕೊರಿಯಂಡರ್ ಪೌಡರು.
ಓಕೆ.
ಪ್ರತಿ ಪ್ಯಾಕೆಟ್ನಲ್ಲೂ ನಮ್ಮದು ನೋಡಿ ಈ ಥರ ಹಾಕ್ಸಿರ್ತೀವಿ.
ಹಾಂ Okay
Hundred percent natural, no added preservatives, artificial colours and artificial flavours ಅಂತ ಹಾಕ್ಸಿರ್ತೀವಿ.
ಓಕೆ
ನಮ್ಮದು Arishin Masala ನಮ್ಮದು ಬಂದು ಸಬ್ ಟೈಟಲ್ ಬಂದು ಹೋಮ್ಲಿ ಮೇಡ್ ಪ್ಯೂರಿಟಿ ಅಂತಿದೆ. So Homely made purity, ಈಗ ಅವ್ರ ಮನೇಲಿ ಮಾಡಿದ್ರೆ ಯಾವ ಥರ ಅವ್ರಿಗೆ ತಾಜಾತನ ಇರುತ್ತೋ, ಮನೇಲಿ ಅವ್ರು ಯಾವ ಥರ ಯೂಸ್ ಮಾಡಿ ಮಾಡ್ತಾರೋ ಆ ಥರನೇ ನಾವು ಮ್ಯಾನುಫ್ಯಾಕ್ಚರಿಂಗಲ್ಲಿ, ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ಅದು ನಮ್ಮ ಪ್ರೊಸೆಸಿಂಗ್ ಹೇಗಾಗ್ತದೆ ಅಂತ.
okay. ಹೌದು. ಹ್ಞೂ ಓಕೆ ಸರ್.
ನಮ್ಮದು ಮ್ಯಾನುಫ್ಯಾಕ್ಚರಿಂಗಲ್ಲೂ ಅಷ್ಟೇ, ಈಗ ಅವ್ರ ಮ ಈಗ ನಾವು ಎಲೆಕ್ಟ್ರಿಕಲ್ ರೋಸ್ಟರ್ ಯೂಸ್ ಮಾಡಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇಲ್ಲ, ನಾವು ಗ್ಯಾಸ್ ರೋಸ್ಟರೇ ಯೂಸ್ ಮಾಡ್ತಾ ಇದ್ದೀವಿ.
ಓಕೆ.
ಯಾಕೆ ಗ್ಯಾಸ್ ರೋಸ್ಟ್ ರೋಸ್ಟರ್ ಯೂಸ್ ಮಾಡ್ತೀವಿ ಅಂದರೆ, ಈಗ ಮನೇಲಿ ಬೆಂಕಿಯಿಂದ ಮಾಡಿದಾಗ ಯಾವ ಥರ ಅವ್ರದ್ದು ಟೇಸ್ಟು ಮತ್ತು ಕ್ವಾಲಿಟಿ ಇರ್ತದೋ ಆ ಕ್ವಾಲಿಟಿ ನಮ್ಗೆ ಎಲೆಕ್ಟ್ರಿಕಲಲ್ಲಿ ಇರಲ್ಲ.
ಹಾಂ ಹಾಂ
ಸೊ ಹಾಗಾಗಿ ಬಂದ್ಬಿಟ್ಟು ನಾವು ಗ್ಯಾಸ್ ರೋಸ್ಟರ್ ಯೂಸ್ ಮಾಡಿ ನಾವು ರೋಸ್ಟಿಂಗ್ ಮಾಡ್ತಾ ಇದೀವಿ.
ಹೌದು.
ಪ್ರತಿಯೊಂದು ಅಷ್ಟೇ, ಅವ್ರ ಮನೇಲಿ ಮಾಡಿದ್ರೆ ಯಾವ ಥರ ಇರುತ್ತೋ ಅದೇ ಥರ ಕ್ವಾಲಿಟಿ ಮೇಂಟೈನ್ ಮಾಡಿ ಮಾಡ್ತಾ ಇದೀವಿ ನಾವು.
Okay sir.
ಮೇಲೆ ಇಟ್ಕೊಂಡು ಕೂಡ ಶುರು ಮಾಡ್ಬೋದು. ಈಗ ಕೆಲವರು ಅಂದ್ಕೊಳ್ತಾರೆ ಇದಕ್ಕೆಲ್ಲ ಗೋಡನ್ ಬೇಕಾಗ್ತದೆ, ಅಂಗಡಿಗಳು ಬೇಕಾಗ್ತದೆ, ಎಲ್ಲ ಮಾಡ್ಕೊಳ್ಬೇಕು, ಅದಕ್ಕೆಲ್ಲ ರೆಂಟ್ ಎಲ್ಲಿಂದ ಕೊಡೋದು, ಇವೆಲ್ಲ ಯೋಚನೆ ಮಾಡ್ತಾರೆ. ಸೊ ಆ ಥರದ್ದು ಯಾವುದೂ ಇರಲ್ಲ. ಅವ್ರಿಗೊಂದು ಮಿನಿಮಮ್ ಒಂದು ಟೆನ್ ಬೈ ಟೆನ್ ರೂಮು ಮನೇಲಿದ್ದರೆ ಸಾಕು, ಮನೇಲೇ ಇಟ್ಕೊಂಡು ಮನೆಯಿಂದನೇ ಅವ್ರು ತೊಗೊಂಡು ಶುರು ಮಾಡ್ಬೋದು.
ಈ ಬಿಸ್ನೆಸ್ನ ಶುರು ಮಾಡೋಕ್ಕೆ ಎಜುಕೇಷನ್ ಏನಾದ್ರು ಬೇಕಾಗಿರುತ್ತಾ ಸರ್?
ನೋಡಿ, ಮಿನಿಮಮ್ ಒಂದು ಎಜುಕೇಷನ್ ಬೇಕಾಗ್ತದೆ. ಯಾಕಂದರೆ ಅವರು ಈಗ ಔಟ್ಲೆಟ್ಗಳಿಗೆ ಸೇಲ್ಸ್ಗೆ ಹೋದಾಗ ಅವರು ಬಿಲ್ ಹಾಕೋದಕ್ಕೆ ಬೇಕಾಗ್ತದೆ.
ಹಾಂ,
ಎಜುಕೇಷನ್ ಇಲ್ಲ ಅಂತ ಹೇಳಿದ್ರು ಮಾಡ್ಬೋದು. ಈಗ ನಮ್ಮಲ್ಲಿ ಕೆಲವರು ಎಜುಕೇಷನ್ ಇಲ್ಲದೇ ಇರೋಂಥವ್ರು, ರೈತರ ಕೆಲಸ ಮಾಡ್ತಿದ್ದವರೆಲ್ಲ ಬಂದು ಮಾಡ್ತಾ ಇದ್ದಾರೆ.
ಓಕೆ,
ಎಜುಕೇಷನ್ ಇಲ್ಲ ಅಂದ್ರೂ ಮಾಡ್ಬೋದು, ಮಾಡೋಕ್ಕೆ ಆಗೋದೇ ಇಲ್ಲ ಅಂತ ಏನಿಲ್ಲ.
ಹಾಂ,
ಮಿನಿಮಮ್ ಒಂದು ಸಿಕ್ಸ್ ಸೆವೆಂತ್ ಕ್ಲಾಸ್ವರೆಗೂ ಎಜುಕೇಷನ್ ಇದ್ರೂ ಅವ್ರು ಮಾಡ್ಬೋದು, ಏನು ತೊಂದರೆ ಇಲ್ಲ.
ಮಾಡ್ಬೋದು ಸರ್. ನೀವು ಹೇಳಿದ್ರಿ ಈಗ ಪ್ರೆಸೆಂಟು ನಮ್ಮದು ಎರಡು ವರ್ಷ ಆಯಿತು ರನ್ನಿಂಗ್ ಆಗ್ತಿದೆ ಬಿಸ್ನೆಸ್ ಬಂದು ಅಂತ ಹೇಳಿದ್ರಿ. ಈಗ ಆಲ್ರೆಡಿ ಎಷ್ಟು ಡಿಸ್ಟ್ರಿಬ್ಯೂಟರ್ ಇದ್ದಾರೆ ಸರ್ ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ಎಲ್ಲೆಲ್ಲಿ ಆಲ್ರೆಡಿ ನಿಮ್ಮದು ಈಗ ಡಿಸ್ಟ್ರಿಬ್ಯೂಟರ್ ಇದ್ದಾರೆ ಸರ್ ಪ್ರೆಸೆಂಟು?
ಹೌದೌದು, ಈಗ ನಮ್ಮ ಕರ್ನಾಟಕದಲ್ಲಿ ಪ್ರೆಸೆಂಟ್ಲಿ ನಮಗೆ ಒಂದು ಅರುವತ್ತಕ್ಕೂ ಜಾಸ್ತಿ ಜನ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ.
ಹಾಂ
ನಮ್ಮದು ಇವಾಗ ಕರ್ನಾಟಕ ಅಲ್ಲದೆ ನಮ್ಮದು ಇವಾಗ ಒಂಬತ್ತು ಸ್ಟೇಟಲ್ಲಿ, ಇಂಡಿಯಾದಲ್ಲಿ ಒಂಬತ್ತು ಸ್ಟೇಟಲ್ಲಿ ಪ್ರಾಡಕ್ಟ್ ಮೂವಿಂಗಲ್ಲಿದೆ.
ಹಾಂ
ಕರ್ನಾಟಕ, ತಮಿಳ್ನಾಡು, ಕೇರಳ, ಆಂಧ್ರ, ತೆಲಂಗಾಣ, ಗೋವಾ, ಮಹಾರಾಷ್ಟ್ರ, ಯು ಪಿ ಮತ್ತು ಒರಿಸ್ಸಾ.
ಹಾಂ
ಈ ಸ್ಟೇಟ್ಗಳಲ್ಲೆಲ್ಲ ಈಗ ನಮ್ಮದು ಡಿಸ್ಟ್ರಿಬ್ಯೂಟರ್ಸ್ ಮೂವಿಂಗಲ್ಲಿದ್ದಾರೆ, ಆ್ಯಕ್ಟಿವ್ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, ರನ್ನಿಂಗಲ್ಲಿದೆ.
ಓಕೆ
ಕರ್ನಾಟಕದಲ್ಲಿ ಅರವತ್ತಕ್ಕೂ ಮೇಲಿದ್ದಾರೆ distributors.
Okay,
Total number of distributors above ninety ಇದ್ದಾರೆ, ತೊಂಬತ್ತಕ್ಕೂ ಮೇಲಿದ್ದಾರೆ ಇವಾಗ.
ಈಗ ಅಬೌ ನೈಂಟಿ ಪ್ಲಸ್ ಇದ್ದಾರೆ ಸರ್.
ಹೌದು ಹೌದು,
ಈಗ ನಮ್ಮ ವೀಕ್ಷಕರಿಗೆ ಏನೇನು ಮೆಟೀರಿಯಲ್ ಯೂಸ್ ಮಾಡ್ತೀರಾ, ಯಾವ ರೀತಿ ಪ್ರೊಸೆಸ್ ಆಗುತ್ತೆ ಪ್ರಾಡಕ್ಟ್ಗಳದ್ದು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ತಿಳಿಸ್ಕೊಡ್ತೀನಿ ಬನ್ನಿ.
Okay
ನೋಡಿ, ಇದೆಲ್ಲ ನಮ್ದು ರಾ ಮೆಟೀರಿಯಲ್ಸ್ ಇದೆ.
ಓಕೆ
ಈ ಥರ ರಾ ಮೆಟೀರಿಯಲ್ಸ್ ಯೂಸ್ ಮಾಡಿ ನಾವು ಮಾಡ್ತೀವಿ. ಏನೇನು ರಾ ಮೆಟೀರಿಯಲ್ಸ್ ಇದೆ ಅಂತ ತೋರಿಸ್ತೀನಿ ನೋಡಿ.
ಓಕೆ
ನೋಡಿ, ಇದು ಬಂದು ಗ್ರೀನ್ ಕಾರ್ಡಮಾಮ್ಸು, ಏಲಕ್ಕಿ.
okay, ಏಲಕ್ಕಿ.
ಹೌದು, ಏಲಕ್ಕಿ, ಮಸ್ಟರ್ಡ್ಸು, ಸಾಸಿವೆ, ಇದು ಕಸೂರಿ ಮೇಥಿ, ಅದು ಕಲ್ಪಸಿ.
ಓಕೆ, ಹಾಂ
ಕಲ್ಪಸಿ ಅಂದರೆ ಕಲ್ಲುವ ಕನ್ನಡದಲ್ಲಿ. ಇದು ಪಲಾವೆಲೆ, ಬೇ ಲೀವ್ಸು, ಧನಿಯಾ, ಕೊರಿಯಂಡರ್, ಧನಿಯಾ.
ಹಾಂ,
ನೋಡಿ, ಇದು ಕಪ್ಪು ಮೆಣಸು,
ಓಕೆ,
ಇದು ಮೇಸು, ಜಾಪತ್ರಿ ಅಂತ ಹೇಳ್ತೀವಲ್ಲ ಮೇಸು.
ಹಾಂ
ಇದು ನಟ್ಮೆಗ್, ಜಾಕಾಯಿ ಅಂತ ಹೇಳ್ತೀವಲ್ಲ ಅದು ಇದು ನಟ್ಮೆಗ್.
ಹಾಂ ಸರ್,
ಬ್ಲ್ಯಾಕ್ ಕಾರ್ಡಮಾಮ್ಸು, ಕಪ್ಪು ಏಲಕ್ಕಿ, ಜಂಗಲ್ ಏಲಕ್ಕಿ, ಕಪ್ಪು ಏಲಕ್ಕಿ ಅಂತೀವಲ್ಲ ಅದು.
ಹಾಂ, ಕಪ್ಪು ಏಲಕ್ಕಿ. ಹಾಂ,
ಮತ್ತು ಮೇಸಿದೆ ನೋಡಿ.
ಓಕೆ, ಜೀರಿಗೆ,
ಇದು ಜೀರಿಗೆ, ಕ್ಯುಮಿನ್, ಕ್ಯುಮಿನ್ ಹೌದು ಜೀರಿಗೆ. ಇದು ಕಡಲೆಬೇಳೆ, ಹೌದು.
ಕಡಲೆಬೇಳೆ.
ಮೆಂತೆ, ಫೆನುಗ್ರಿಕ್, ಉದ್ದಿನಬೇಳೆ,
ಓಕೆ, ಉದ್ದಿನಬೇಳೆ, ಸೋಂಪು.
ಫೆನಲ್ ಸೀಡ್ಸು, ಸೋಂಪು.
ಓಕೆ,
ನೋಡಿ, ನಮ್ಮದೆಲ್ಲ ಪ್ಯೂರ್ ಕ್ವಾಲಿಟಿ ಇದೆ. ಲವಂಗ ಇದು, ಕ್ಲೌಸು, ಹೌದು, ಪ್ಯೂರ್ ಕ್ವಾಲಿಟಿ ಕ್ವಾಲಿಟಿ ಪ್ರಾಡಕ್ಟೇ ನಾವು ಯೂಸ್ ಮಾಡೋದು.
ಲವಂಗ, ಎಲ್ಲ ಪೂರ್ತಿ ಪೂರ್ತಿ ಕ್ವಾಲಿಟಿ. ಹಾಂ,
ನೋಡಿ, ಸ್ಟಾರ್ ಎನಿಸು ಎಲ್ಲ ನಂಬರ್ ಒನ್ ಕ್ವಾಲಿಟಿ ಪ್ರಾಡಕ್ಟೇ ತಂದು ಯೂಸ್ ಮಾಡ್ತೀವಿ. ಸ್ಟಾರ್ ಎನಿಸು ನೋಡಿ.
ಓಕೆ.
ನೋಡಿ, ಚಕ್ಕೆ ಇದು, ದಾಲ್ಚಿನ್ನಿ.
ಈಗ ನಮ್ಮ ವೀಕ್ಷಕರಿಗೆ ಯಾವ ರೀತಿ ನಿಮ್ಮ ಪ್ರಾಡಕ್ಟ್ ಪ್ರೊಸೆಸ್ ಆಗುತ್ತೆ ಅಂತ ತಿಳಿಸ್ಕೊಡಿ ಸರ್.
ಬನ್ನಿ, ನಾನು ಪ್ರೊಸೆಸಿಂಗ್ ಯಾವ ಥರ ಆಗ್ತದೆ ಮಿಷಿನರಿಗಳಲ್ಲಿ ತೋರಿಸ್ಕೊಡ್ತೀನಿ. ಇದು ನಮ್ಮದು ಕ್ಲೀನಿಂಗ್ ಮಿಷನು.
Cleaning machine.
ಹೌದೌದು, ನಮ್ದು ಯಾವುದೇ ರಾ ಮೆಟೀರಿಯಲ್ ಬಂದ್ರೂ ಪ್ರತಿಯೊಂದು ಧನ್ಯ ಆಗಲಿ ಚಿಲ್ಲಿ ಆಗಲಿ ನಾವೆಲ್ಲ ಫಸ್ಟ್ ಇಲ್ಲಿ ಕ್ಲೀನ್ ಮಾಡ್ತೀವಿ.
ಹಾಂ. Okay sir.
Cleaning machine ಇದು.
ಓಕೆ.
ಇಲ್ಲಿ ಕ್ಲೀನಿಂಗ್ ಆದಮೇಲೆ ನೆಕ್ಸ್ಟ್ ಪ್ರೋಸೆಸ್ ಬಂದು ಇದು ರೋಸ್ಟಿಂಗ್ ಪ್ರೋಸೆಸ್ಸು. ಇಲ್ಲಿ Roast ಮಾಡ್ತೀವಿ ಪ್ರಾಡಕ್ಟನ್ನ.
ರೋಸ್ಟಿಂಗ್ process. ಓಕೆ.
ಹಾಂ, ಇದು ಗ್ಯಾಸ್ ರೋಸ್ಟ್ ಯೂಸ್ ಮಾಡಿ ರೋಸ್ಟ್ ಮಾಡ್ತಾ ಇದ್ದೀವಿ. ಈ ಮನೇಲಿ ಮಾಡಿದ್ರೆ ಯಾವ ಥರ ಬರ್ತದೆ ಆ ಥರ ತಾಜಾತನ ಅಂತ ನಾನು ಮೊದಲೇ ಹೇಳಿದ್ನಲ್ಲ.
ಓಕೆ. ಹೌದು.
So gas rho gas roast use ಮಾಡಿ ನಾವು ರೋಸ್ಟಿಂಗ್ ಮಾಡ್ತೀವಿ ಇಲ್ಲಿ.
Okay sir.
ಹಾಂ, ಇವಾಗ ಒಂದು ಮಸಾಲೆ ಹಾಕೋದಕ್ಕೆ ಇಟ್ಟಿದ್ದಾರೆ.
ಹಾಂ.
ಇಲ್ಲಿ ಪೌಡ್ರ್ ಮಾಡೋ ಪ್ರೋಸೆಸ್ ಇದು, ಪಲ್ವಿರೈಸರು.
ಓಕೆ. ಓಕೆ, ಗ್ರೈಂಡಿಂಗ್ ಆಗುತ್ತೆ.
ಇದ್ರಲ್ಲಿ ಹೌದೌದು, ಇದ್ರಲ್ಲಿ ಗ್ರೈಂಡಿಂಗ್ ಆಗುತ್ತೆ, ಪಲ್ವಿರೈಸ್ ಆಗುತ್ತೆ.
ಓಕೆ. ಓಕೆ.
ಇದನ್ನು ಪಲ್ವಿರೈಸರೇ.
ಹಾಂ.
ಸೊ ಇದನ್ನು ಪಲ್ವಿರೈಸ್ ಪೌಡ್ರ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ.
Okay sir.
So ಇದು ಬಂದು ವೈಬ್ರೋ ಶಿಫ್ಟರ್ ನೆಕ್ಸ್ಟು.
ಹಾಂ.
ಇದು ಜರಡಿ ಹಿಡಿಯೋದಕ್ಕೆ, ಅಂದರೆ ಪೌಡ್ರ್ ಸ್ಮೂತ್ನೆಸ್ ಬೇಕಾಗುತ್ತಲ್ಲ, ಈಗ ಅರಿಶಿಣ ಮತ್ತು ಚಿಲ್ಲಿ ಎಲ್ಲ ತುಂಬ ಸ್ಮೂತ್ ಇರಬೇಕಾಗುತ್ತೆ.
ಜರಡಿ. ಹೌದು. ಹೌದು.
ಸೊ ಇದ್ರಲ್ಲಿ ಹಾಕಿ ಸ್ಮೂತ್ನೆಸ್ ನಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ತೊಗೊಳ್ತಾ ಇದ್ದೀವಿ.
ಓಕೆ.
ಇದು ಬಂದು ಬ್ಲೆಂಡರ್, ಇದು ಮಿಕ್ಸ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ.
ಬ್ಲೆಂಡರು. ಓಕೆ.
ಮಿಕ್ಸ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಬ್ಲೆಂಡರ್ ಇದು.
ಹಾಂ.
ಮಸಾಲೆಗಳನ್ನ ಈಗ ನೋಡಿ, ಈಗ ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ತೊಗೊಳ್ತಾರೆ ಯಾರಾದರೂ ಅಂತ ಹೇಳಿದ್ರೆ, ಈಗ ನಮ್ಮದು ನಾವು ಒಂದೇ ಸಲಿಗೆ ಐವತ್ತರಿಂದ ನೂರು ಕೆ ಜಿ ಪೌಡ್ರ್ ಮಾಡ್ತೀವಿ.
ಹಾಂ. ಓಕೆ.
ಸೊ ಒಂದೊಂದು ರಾ ಮೆಟೀರಿಯಲ್ ಬಂದು ಒಂದೊಂದು ಕಡೆ ಇರುತ್ತೆ.
ಹೌದು.
ಇದನ್ನೆಲ್ಲ ಈಕ್ವಲ್ ಕ್ವಾಂಟಿಟಿಯಾಗಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ, ಬ್ಲೆಂಡ್ ಮಾಡಬೇಕಾಗುತ್ತೆ.
ಹಾಂ.
ಸೊ ಇದರಲ್ಲಿ ಹಾಕಿ ನಾವು ಬ್ಲೆಂಡ್ ಮಾಡ್ತೀವಿ, ಮಿಕ್ಸ್ ಮಾಡ್ತೀವಿ.
ಓಕೆ.
ಸೊ ಇದು ಮಿಕ್ಸಿಂಗ್ ಆದಮೇಲೆ ನೆಕ್ಸ್ಟ್ ಪ್ರೋಸೆಸ್ ಬಂದು ಇಲ್ಲಿ ಪ್ಯಾಕಿಂಗು.
ಪ್ಯಾಕಿಂಗು.
ಹಾಂ, ಇಲ್ಲಿ ಬಂದು ಪ್ಯಾಕಿಂಗ್ ಆಗುತ್ತೆ.
ಓಕೆ.
ಇದ್ರಲ್ಲಿ ನಮ್ಮದು ಟೆನ್ ರುಪೀಸ್ ಫೈವ್ ರುಪೀಸಿಂದ ಹಿಡ್ಕೊಂಡು ಇದ್ರಲ್ಲಿ ಪ್ಯಾಕೇಜಿಂಗ್ ಆಗ್ತದೆ.
ಓಕೆ. ಇದರಲ್ಲಿ ಪ್ಯಾಕೇಜಿಂಗ್ ಆಗುತ್ತೆ. ಅಲ್ಲಿಂದ ಏನು ರೆಡಿಯಾಗಿ ಬರುತ್ತೆ ಪ್ರಾಡಕ್ಟು, ಅಲ್ಲಿಂದ ಏನು ರೆಡಿಯಾಗಿ ಬರುತ್ತೆ ಇಂಗ್ರೀಡಿಯೆಂಟ್ಸು, ಇಲ್ಲೇ ಪ್ಯಾಕ್ ಆಗುತ್ತೆ ಅದೆಲ್ಲ ಪೂರ್ತಿ.
ಹೌದು. ಹ್ಞೂ, ಹೌದು ಹೌದು. ಬಿರಿಯಾನಿ ಮಸಾಲ ಪ್ಯಾಕಿಂಗ್ ಆಗ್ತಾ ಇದೆ ನೋಡಿ, ಇಲ್ಲಿ ಪ್ಯಾಕಿಂಗ್ ಆಗ್ತಾ ಇದೆ biryani masala ten rupees packets ಇದು. ಇದು ಎಲ್ಲ ಬಂದು ನಮ್ಮದು ಒಂದು ಶೀಟಲ್ಲಿ ಶೀಟ್ ವೈಸ್ ಮಾಡ್ತೀವಿ ನಾವು, ಸರದ ಥರ. ಒಂದು ಸರದಲ್ಲಿ ಹತ್ತು ಪ್ಯಾಕೆಟ್ಸ್ ಬರ್ತದೆ. ಈಗ ನೋಡಿ ಟೆನ್ ಪ್ಯಾಕೆಟ್ಸ್ ಆದ ತಕ್ಷಣ ಇದು ಇವಾಗ ನೋಡಿ, ಈಗ ಟೆನ್ ಪ್ಯಾಕೆಟ್ಸ್ ಆಗಿದೆ. ಟೆನ್ ಪ್ಯಾಕೆಟ್ಸ್ ಟೆನ್ ಪ್ಯಾಕೆಟ್ಸ್ ಆದ ತಕ್ಷಣ ಕಟ್ಟಾಗಿ ಬಿದ್ದುಬಿಡುತ್ತೆ ನೋಡಿ. ಟೆನ್ ಪ್ಯಾಕೆಟ್ಸ್ ಇದೆ, ಟೆನ್ ರುಪೀಸ್ ಪ್ರಾಡಕ್ಟ್ ಇದು, ಟೆನ್ ರುಪೀಸ್ ಪ್ಯಾಕೆಟ್ಸ್ ಇದು. ಸೊ ಟೆನ್ ಪೀಸ್ಗೆ ಒಂದು ಸರ ಅಂತ ಮಾಡಿರ್ತೀವಿ. ಈ ಥರದ್ದು ಐದು ಸರ ಸೇರಿ ಒಂದು ಬಂಡಲ್ ಮಾಡಿರ್ತೀವಿ. ಈಗ ಹತ್ತು ರೂಪಾಯಿ ಪ್ಯಾಕ್ ನಮ್ದು ಹತ್ತು ರೂಪಾಯಿ ಪ್ಯಾಕೆಟ್ಸ್ ಬಂದು ಒಂದು ಬಂಡಲಲ್ಲಿ ಫೈವ್ ಶೀಟ್ಸ್ ಇರುತ್ತೆ. ಹತ್ತು ರೂಪಾಯಿ ಪ್ಯಾಕೆಟ್ಸ್ ಬಂದು ಈ ಥರ ಬಂಡ್ಲು ಬಂಡ್ಲು ಥರ ನಾವು ಕೊಡ್ತೀವಿ ಡಿಸ್ಟ್ರಿಬ್ಯೂಟರ್ಸ್ಗೆ.
ಓಕೆ ಸರ್, ಈ ರೀತಿ ಈ ರೀತಿ ಪ್ರೊಸೆಸ್ ಆಗುತ್ತೆ ಸರ್.
ಹೌದು ಹೌದು. ಇದೆಲ್ಲ ನಮ್ಮ ಸ್ಟಾಕ್ಸ್ ಇದೆ.
ಓಕೆ.
ಸ್ಟಾಕ್ ಯಾವಾಗೂ ರೆಡಿ ಸ್ಟಾಕ್ ಇಟ್ಕೊಂಡಿರ್ತೀವಿ ನಾವು.
ಓಕೆ.
ಯಾವುದು ಅವ್ರು ಬಂದು ಅವ್ರ ಹತ್ರ ಅಡ್ವಾನ್ಸ್ ತಗೊಂಡು ಡಿಸ್ಟ್ರಿಬ್ಯೂಟರ್ ಹತ್ರ ತಗೊಂಡು ಮತ್ತೆ ಫಿಫ್ಟೀನ್ ಡೇಸ್ ವೆಯ್ಟ್ ಮಾಡಿ ಮಾಡ್ಕೊಡೋದು ಆ ಥರ ಇರಲ್ಲ.
ಓಕೆ.
ಕೆಲವೊಂದೊಂದು ಸಲ ಯಾವಾಗಾದ್ರೂ ಲೇಟ್ ಆಗ್ಬೋದು.
ಹಾಂ.
ನಾರ್ಮಲ್ ನಮ್ಮದು ninety to ninety five percent ಯಾವಾಗೂ ರೆಡಿ ಸ್ಟಾಕ್ಸ್ ಇರ್ತದೆ.
ಓಕೆ, ರೆಡಿ ಸ್ಟಾಕ್ ಅಂದರೆ ಎಷ್ಟು ಟೈಮಿಂದ ರೆಡಿ ಮಾಡಿ ಇಟ್ಕೊಂಡಿರ್ತೀರಾ ಸರ್?
ಯಾ ಹಾಂ ಇಲ್ಲ ಇಲ್ಲ, ನಮಗೆ ಜಾಸ್ತಿ ಟೈಮ್ ಏನು ಬೇಕಾಗಲ್ಲ. ಒಂದು two three days ready stocks ಇರುತ್ತೆ.
ಹಾಂ.
ಥ್ರೂ ಟೂ ತ್ರೀ ಡೇಸ್ಗೆ ಬೇಕಾದಷ್ಟು ಯಾವಾಗೂ ರೆಡಿ ಇಟ್ಕೊಂಡಿರ್ತೀವಿ. ಪ್ರೊಸೆಸಿಂಗ್ ರೆಗ್ಯುಲರ್ ನಡೀತಾ ಇರೋದ್ರಿಂದ ಸೊ ಕೆಲಸ ಯಾವಾಗಲೂ ನಿಲ್ಸಲ್ಲ.
ಹಾಂ.
ಫ್ಯಾಕ್ಟ್ರಿ ಯಾವಾಗೂ ರನ್ನಿಂಗ್ ಇರುತ್ತೆ. ಸಂಡೇ ಒಂದಿನ ಬಿಟ್ಟರೆ ಮಿಕ್ಕಿದ ದಿನ ಎಲ್ಲ ಫ್ಯಾಕ್ಟ್ರಿ ರನ್ನಿಂಗ್ ಇರುತ್ತೆ.
ಹಾಂ. ಓಕೆ.
ಸೊ ನಾವೇನು ಮಾಡ್ತೀವಿ, ಒಂದು ಎರಡು ಮೂರು ದಿನಕ್ಕೆ ಆಗೋಷ್ಟು ಸ್ಟಾಕು ರೆಡಿ ಇಟ್ಕೊಂಡಿರ್ತೀವಿ.
ಓಕೆ.
ಸೊ ಇವಾಗ ನಮ್ದು ರೆಡಿ ಇದೆ, ಇನ್ನೊಂದು ಟೂ ಟೂ ಡೇಸಲ್ಲಿ ಬಂದು ನೋಡಿದ್ರೆ ಇವಾಗ ಸ್ಟಾಕ್ ಇರಲ್ಲ ಇದು, ಈ ಥರ ಇರುತ್ತೆ.
ಓಕೆ, ಅಂದರೆ ಏನು ಎರಡು ದಿನಕ್ಕೆ ಸ್ಟಾಕ್ ರೆಡಿ ಮಾಡ್ತೀರಾ, ಅವ್ರು ಯಾರ್ಯಾರು ಕಾಂಟ್ಯಾಕ್ಟ್ ಮಾಡಿರ್ತಾರೆ ಅವ್ರಿಗೆ ಸ್ಟಾಕ್ ಎಲ್ಲ ರೆಡಿ ಮಾಡಿ ನೀವು ಕಳಿಸ್ಕೊಡ್ತೀರಾ?
ಹೌದೌದು, ಈಗ ಆಲ್ರೆಡಿ ನಮಗೆ ಫೋನಲ್ಲಿ ಹೇಳಿರ್ತಾರೆ, ಅವ್ರದ್ದು ಯಾರ್ದು ಆರ್ಡ್ರ್ ಬಂದಿರುತ್ತೆ ಅವ್ರದ್ದು ಇಮಿಡಿಯೇಟ್ ಕಳಿಸ್ತಾ ಇರ್ತೀವಿ.
ಹಾಂ, ಕಳಿಸ್ಕೊಡ್ತಿರ್ತೀರ.
ಹೌದೌದು, ಇಮಿಡಿಯೇಟ್ ಅವ್ರು ಬೆಳಗ್ಗೆ ಆರ್ಡರ್ ಮಾಡಿದ್ರೆ ಈವ್ನಿಂಗ್ ಡಿಸ್ಪ್ಯಾಚ್ ಮಾಡಿಬಿಡ್ತೀವಿ.
ಓಕೆ ಸರ್. ಓಕೆ.
ಈ ಥರ.
ನೀವು ಈ ಬಿಸ್ನೆಸ್ನ ಶುರು ಮಾಡಿ ಎಷ್ಟು ದುಡಿಬೋದು ಅಂತ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬಹುದು. ನಮ್ಮ ವೀಕ್ಷಕರಿಗೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಪ್ರತಿಯೊಂದು ಡೀಟೇಲ್ ಕೂಡ ನಿಮ್ಗೆ ತಿಳಿಸ್ಕೊಟ್ರಿ ಸರ್. ಈಗ ನಮ್ಮ ವೀಕ್ಷಕರಿಗೆ ಈ ಬಿಸ್ನೆಸ್ ನಾನು ಮಾಡ್ತೀನಿ ಅಂತ ಅನ್ನೋರು ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು ಸರ್? ನಮ್ಮ ವೀಕ್ಷಕರಿಗೆ ಇನ್ನೊಂದ್ಸರಿ ನಿಮ್ಮ ಕಂಪನಿ ನೇಮು, ನಿಮ್ಮ ಕಂಪನಿ ಎಲ್ಲಿ ಬರುತ್ತೆ, ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ನಮ್ಮ ವೀಕ್ಷಕರಿಗೆ ಇನ್ನೊಂದ್ಸರಿ ತಿಳಿಸ್ಕೊಡಿ ಸರ್.
ನಮ್ಮ ನಮ್ಮದು ಕಂಪ್ನಿ ನೇಮ್ ಬಂದು Arishin Masala ಫುಡ್ಸ್ ಅಂತ.
ಓಕೆ
Arishin Masala ಫುಡ್ಸ್ ನಮ್ಮದು ಕಂಪ್ನಿ ನೇಮು.
ಓಕೆ
ಅವ್ರು ಕಾಂಟ್ಯಾಕ್ಟ್ ಮಾಡ್ತೀನಿ ಅನ್ನೋರು ನಮ್ಮ ಫ್ಯಾಕ್ಟ್ರಿಗೆ ಡೈರೆಕ್ಟ್ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಫ್ಯಾಕ್ಟ್ರಿ ಬಂದು Address ಬಂದು ಬೆಂಗಳೂರಲ್ಲಿ, ಸೌತ್ ಬೆಂಗಳೂರಲ್ಲಿ ಬನ್ನೇರುಘಟ್ಟ ರೋಡ್ನಲ್ಲಿ ಬರುತ್ತೆ. ಅದರ Location ಕೂಡ ಈಗ ನೀವು ಅಪ್ಲೋಡ್ ಮಾಡಿರ್ತೀರ, Location ಕೊಡ್ತೀನಿ ನಿಮಗೆ ನಮ್ಮದು ಕಂಪ್ನಿ Location.
ಓಕೆ ಹ್ಞೂ
ಅವ್ರ ಕಂಪ್ನಿಗೆ ಡೈರೆಕ್ಟ್ ಬಂದು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಬರೋದಕ್ಕಾಗಲ್ಲ, ನಾವು ದೂರದಲ್ಲಿದ್ದೀವಿ, ಟ್ರಾವೆಲ್ ಮಾಡ್ಕೊಂಡು ಬರೋದು ಕಷ್ಟ ಆಗ್ತದೆ ಅನ್ನೋಂಥವ್ರು ಅವರು ಫೋನಲ್ಲೇ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಡೀಟೇಲ್ಸ್ ತೊಗೊಂಡು ಫೋನ್ ಪ್ರಾಡಕ್ಟ್ ನಾವು ಇಲ್ಲಿಂದ ಇಮಿಡಿಯೇಟ್ ಡಿಸ್ಪ್ಯಾಚ್ ಮಾಡಿ ಕೊಡ್ತೀವಿ.
ಹ್ಞೂ
ಆ ಥರನೂ ಮಾಡ್ಬೋದು.
ಓಕೆ ಫ್ರೆಂಡ್ಸ್, ನಿಮ್ಗೆ ಯಾವುದೇ ಥರ ಡೌಟ್ ಇದ್ದರೂ ಸ್ಕ್ರೀನ್ ಮೇಲೆ ಕಾಣ್ತಾ ನಂಬರ್ಗೆ ಕಾಲ್ ಮಾಡಿ. ನೀವು ಯಾವ ರೀತಿ ಬಿಸ್ನೆಸ್ ಮಾಡಬೇಕು, ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು, ಹಾಗೆ ಸೂಪರ್ ಸ್ಟಾಕಿಸ್ಟ್ ಆಗಿರ್ಬೋದು, ಯಾವ ರೀತಿ ಮಾ ಡಿಸ್ಕೌಂಟ್ಗಳಿರುತ್ತೆ, ಮಾರ್ಜಿನ್ ಇರುತ್ತೆ, ಪ್ರತಿಯೊಂದು ಕೂಡ ನಿಮಗೆ ಕಾಲ್ ಮಾಡಿದ್ರೆ ಡೈರೆಕ್ಟಾಗಿ ಕೂಡ ನೀವು ತಿಳ್ಕೊಬೋದು. ಇಲ್ಲ ಡೈರೆಕ್ಟಾಗಿ ನಾನು ಫೋನಲ್ಲಿ ಬೇಡ, ನಾನು ಡೈರೆಕ್ಟಾಗಿ ಫ್ಯಾಕ್ಟ್ರಿನ ವಿಸಿಟ್ ಮಾಡ್ತೀನಿ, ಪ್ರಾಡಕ್ಟ್ಗಳು ಯಾವ ರೀತಿ ರೆಡಿ ಆಗುತ್ತೆ, ಪ್ರಾಡಕ್ಟ್ಗಳು ಕ್ವಾಲಿಟಿ ಆಗಿರ್ಬೋದು, ಪ್ರತಿಯೊಂದು ನಾನು ಚೆಕ್ ಮಾಡಿ ಆದಮೇಲೆ ಬೇಕಾ ನಾನು ಬಿಸ್ನೆಸ್ ನೀವು ಶುರು ಮಾಡ್ತೀನಿ ಅಂದರೂ ಕೂಡ ನೀವು ಡೈರೆಕ್ಟಾಗಿ ಫ್ಯಾಕ್ಟ್ರಿ ಔಟ್ಲೆಟ್ ಏನಿದೆ ಇಲ್ಲಿಗೆ ಬಂದು ಕೂಡ ವಿಸಿಟ್ ಮಾಡಿ ಕೂಡ ನೀವು ಬಿಸ್ನೆಸ್ನ ಶುರು ಮಾಡ್ಬೋದು. ಇಲ್ಲ ನನಗೆ ಬರೋಕ್ಕಾಗಲ್ಲ, ನಾನು ಮನೇಲಿ ಇದ್ಕೊಂಡೆ ವಿಡಿಯೋ ನೋಡಿದ್ದೀನಿ, ನಮ್ಮ ಬಿಸ್ನೆಸ್ ಮನೆಯಿಂದನೇ ಶುರು ಮಾಡ್ತೀನಿ ಅನ್ನೋರು ಸ್ಕ್ರೀನ್ ಮೇಲೆ ಕಾಣ್ತಾ ಆ ನಂಬರ್ಗೆ ಕಾಲ್ ಮಾಡಿ ಯಾವುದೇ ಥರ ಡೌಟ್ ಇದ್ದರೂ ಕೂಡ ನೀವು ಕ್ಲಿಯರ್ ಕೂಡ ಮಾಡ್ಕೊಳ್ಬೋದು. ಓಕೆ ಸರ್, ಇಷ್ಟು ಗಂಟೆ ಎಲ್ಲ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕಾಗಿ ಧನ್ಯವಾದಗಳು sir.
Thank you thank you.